ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಿಮಗೆ ಹೇಳ್ತಿರೋ ಸುದ್ದಿ ಒಂದೊಂದು ಗುಡ್ ನ್ಯೂಸ್. ರೈತರಿಂದ ಹಿಡಿದು ವಿದ್ಯಾರ್ಥಿಗಳವರೆಗೂ ಎಲ್ಲರಿಗೂ ಖುಷಿ ತರೋ ಸುದ್ದಿಗಳಿವೆ. ಹಾಗಾದ್ರೆ ವಿಡಿಯೋ ಸಂಪೂರ್ಣ ನೋಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಂತಹ ಡೈಲಿ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. 1. ರೈತರಿಗೆ ದೊಡ್ಡ ಸಿಹಿಸುದ್ದಿ. ರಾಜ್ಯದ ರೈತರಿಗೆ ಒಳ್ಳೆಯ ಸುದ್ದಿ ಸಿಕ್ಕಿದೆ ಸ್ನೇಹಿತರೆ. ಅಕ್ಟೋಬರ್ 30ರೊಳಗೆ ಮಳೆಹಾನಿ ಪರಿಹಾರದ ಹಣ ಪಾವತಿಯಾಗ್ತಾ ಇದೆ ಅಂತ ಸಚಿವ ಈಶ್ವರ್ ಖಂಡ್ರೆ ಹೇಳಿದ್ದಾರೆ. ಸೆಪ್ಟೆಂಬರ್ ತಿಂಗಳಲ್ಲಿ ಸುರಿದ ಭಾರೀ ಮಳೆಯಿಂದ ರೈತರ ಬೆಳೆ, ಮನೆ, ರಸ್ತೆ ಎಲ್ಲಕ್ಕೂ ಹಾನಿಯಾಯ್ತು ಅಲ್ವಾ? ಅದನ್ನ ಗಮನದಲ್ಲಿಟ್ಟುಕೊಂಡು ಪ್ರತಿ ಹೆಕ್ಟೇರ್ಗೆ 8,500 ರೂಪಾಯಿ ಹೆಚ್ಚುವರಿ ಪರಿಹಾರ ಕೊಡಲಾಗ್ತಾ ಇದೆ. ಒಟ್ಟು 300 ಕೋಟಿ ರೂಪಾಯಿ ಬಿಡುಗಡೆ ಆಗ್ತಾ ಇದೆ. ಹೀಗಾಗಿ ರೈತರು ಸ್ವಲ್ಪ ನಿಟ್ಟುಸಿರು ಬಿಡಬಹುದು. 2. ದೀಪಾವಳಿಗೂ ಮುನ್ನ ಜಿಎಸ್ಟಿ ಇಳಿಕೆ. ಇನ್ನೊಂದು ಸಿಹಿ ಸುದ್ದಿ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಕೊಪ್ಪಳದಲ್ಲಿ ಹೇಳಿದ್ದಾರೆ. ಸ್ನೇಹಿತರೆ, ದೀಪಾವಳಿಗೂ ಮುನ್ನ ಜಿಎಸ್ಟಿ ಪ್ರಮಾಣ ಇಳಿಕೆ ಆಗ್ತಾ ಇದೆ. ಅಂದರೆ ಖರೀದಿಗೆ ಹೋದ್ರೆ ಸ್ವಲ್ಪ ಲಾಭ ಸಿಗ್ತಾ ಇದೆ ಅಂದ್ರೆ ತಪ್ಪೇನಿಲ್ಲ. ಹಬ್ಬದ ಸೀಸನ್ಗೆ ಈ ಸುದ್ದಿ ಪಕ್ಕಾ ಖುಷಿ ಕೊಡ್ತಾ ಇದೆ. 3. ಚಿನ್ನ ಬೆಳ್ಳಿ ಬೆಲೆ ಏರಿಕೆ ದಾಖಲೆ ಮಟ್ಟ. ಚಿನ್ನದ ಬೆಲೆ ಇವತ್ತಿಗೆ 10 ಗ್ರಾಂಗೆ 1,30,800 ರೂಪಾಯಿ ತಲುಪಿದೆ. ಒಂದೇ ದಿನದಲ್ಲಿ 2,850 ರೂಪಾಯಿ ಏರಿಕೆಯಾಗಿದೆ. ಧನ್ತೇರಸ್ ಹಬ್ಬ ಹತ್ತಿರ ಅಲ್ವಾ, ಅದ್ರಿಂದ ವ್ಯಾಪಾರಿಗಳು ಖರೀದಿಯಲ್ಲಿ ತೊಡಗಿದ್ದಾರೆ. ಬೆಳ್ಳಿಯೂ ದಾಖಲೆ ಮಟ್ಟ ತಲುಪಿದೆ. ಹೀಗಾಗಿ ಖರೀದಿಗೆ ಮೊದಲು ಎರಡು ಬಾರಿ ಯೋಚಿಸಿ ಸ್ನೇಹಿತರೆ. 4. ವಿದ್ಯಾರ್ಥಿಗಳಿಗೆ ಭಾರೀ ರಿಲೀಫ್. ಈಗ 33 ಅಂಕ ಬಂದ್ರೂ ಪಾಸ್. ಇದೋ ರಾಜ್ಯದ ವಿದ್ಯಾರ್ಥಿಗಳಿಗೆ ಖುಷಿಯ ಸುದ್ದಿ. SSLC, PUC ವಿದ್ಯಾರ್ಥಿಗಳಿಗೆ ಪಾಸ್ ಆಗುವ ಕನಿಷ್ಠ ಅಂಕ ಈಗ 0.33ಕ್ಕೆ ಇಳಿಸಲಾಗಿದೆ. ಹಿಂದೆ 35 ಅಂಕ ಬೇಕು ಅಂದಿದ್ದರು ಅಲ್ವಾ, ಈಗ 33 ಸಾಕು ಅಂತ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತಿಳಿಸಿದ್ದಾರೆ. ಅದಕ್ಕೆ ಸಾರ್ವಜನಿಕರಿಂದಲೂ ಬೆಂಬಲ ಸಿಕ್ಕಿದಂತೆ. ಹೀಗಾಗಿ ಈ ವರ್ಷದಿಂದಲೇ ಹೊಸ ನಿಯಮ ಜಾರಿಗೆ ಬರುತ್ತಾ ಇದೆ. 5. ಆಸ್ತಿ ಮಾಲೀಕರಿಗೂ ಗುಡ್ ನ್ಯೂಸ್. ರಾಜ್ಯ ಸರ್ಕಾರದಿಂದ ಮತ್ತೊಂದು ಸಿಹಿಸುದ್ದಿ ಸ್ನೇಹಿತರೆ, ಈಗ ಬಿ ಖಾತಾ ಆಸ್ತಿಗೂ ಎ ಖಾತಾ ಪರಿವರ್ತನೆ ಪ್ರಾರಂಭವಾಗಿದೆ. ಇಂದಿನಿಂದಲೇ ಬೆಂಗಳೂರಿನ ಬಿ ಖಾತಾ ಮಾಲೀಕರಿಗೆ ಎ ಖಾತಾ ವಿತರಣೆಗೆ ಚಾಲನೆ ಸಿಕ್ಕಿದೆ. ಹೀಗಾಗಿ ಆಸ್ತಿ ಮಾಲೀಕರು ತಮ್ಮ ದಾಖಲೆಗಳನ್ನು ಶೀಘ್ರದಲ್ಲೇ ಸರಿಪಡಿಸಿಕೊಳ್ಳಬಹುದು. 6. ಮನಕಲುಕುವ ಸುದ್ದಿ. ತಾಯಿಯನ್ನು ಬೀದಿಗೆ ತಳ್ಳಿದ ಮಕ್ಕಳು. ಬೀದರ್ ಜಿಲ್ಲೆಯ ಸಿಂದೋಲ್ ಗ್ರಾಮದಲ್ಲಿ ಶಾಕಿಂಗ್ ಘಟನೆ. 86 ವರ್ಷದ ಸುಶೀಲಮ್ಮ ತಮ್ಮ ಮೂವರು ಮಕ್ಕಳಿಗೆ ತಲಾ 10 ಎಕರೆ ಆಸ್ತಿ ಬರೆದು ಕೊಟ್ಟಿದ್ರು. ಆದ್ರೆ ಆ ಮಕ್ಕಳು ಅದೇ ತಾಯಿಯನ್ನು ಮನೆಯಿಂದ ಹೊರಹಾಕಿದ್ದಾರೆ. ಇದು ಕೇಳೋಕೆ ಕೂಡ ನೋವಾಗ್ತದೆ ಸ್ನೇಹಿತರೆ. ಆದ್ರೆ ಇಂಥ ಘಟನೆಗಳು ಮತ್ತೆ ನಡೆಯಬಾರದು ಅನ್ನೋದನ್ನು ಎಲ್ಲರೂ ಮನಸ್ಸಿನಲ್ಲಿ ಇಡೋಣ. 7. ಸಂಗೀತಗಾರ ರಘು ದೀಕ್ಷಿತ್ ಮದುವೆ ಸುದ್ದಿ. ಹೌದು ಸ್ನೇಹಿತರೆ, ರಘು ದೀಕ್ಷಿತ್ ಮತ್ತೆ ಮದುವೆಗೆ ಸಜ್ಜಾಗಿದ್ದಾರೆ. ಹುಡುಗಿ ವಾರಿಜಾಶ್ರೀ ಕೂಡ ಪ್ರಸಿದ್ಧ ವ್ಯಕ್ತಿ. ಇವರಿಬ್ಬರ ನಡುವೆ 16 ವರ್ಷ ವಯಸ್ಸಿನ ಅಂತರ ಇದೆ. ಆದರೆ ಪ್ರೀತಿ ದೊಡ್ಡದು ಅಲ್ವಾ? ಇವರ ಮದುವೆ ಇದೇ ತಿಂಗಳಲ್ಲಿ ನಡೆಯೋ ಸಾಧ್ಯತೆ ಇದೆ ಅಂತ ಮೂಲಗಳು ಹೇಳ್ತಿವೆ. ಹೀಗೆ ಇವತ್ತಿನ ಸುದ್ದಿಗಳ ಪೈಕಿ ನಿಮಗೆ ಯಾವ ಸುದ್ದಿ ಹೆಚ್ಚು ಇಷ್ಟ ಆಯಿತು ಹೇಳಿ ಕಮೆಂಟ್ನಲ್ಲಿ ಬರೆಯಿರಿ ಸ್ನೇಹಿತರೆ. ಹಾಗೇ ಇಂತಹ ಇಂಟರೆಸ್ಟಿಂಗ್ ಅಪ್ಡೇಟ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತೆ ಸಿಗೋಣ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.